ನಮಸ್ಕಾರ. ನಮ್ಮ ಕಣ್ಣುಗಳೇ ನಮ್ಮನ್ನ ಯಾಕೆ ಕೆಲವೊಮ್ಮೆ ಮೋಸ ಮಾಡ್ತವೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ನಾವು ನೋಡ್ತಿರೋ ಈ ಪ್ರಪಂಚದ ಹಿಂದೆ ಒಂದು ಸಖತ್ ಇಂಟ್ರೆಸ್ಟಿಂಗ್ ಫಿಸಿಕ್ಸ್ ನಿಯಮ ಇದೆ. ಅದೇ ಬೆಳಕಿನ ವಕ್ರೀಭವನ. ಬನ್ನಿ, ಇವತ್ತು ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ.
ನೀವು ನೋಡಿರ್ಬೋದು ಅಲ್ವಾ, ಒಂದು ಗ್ಲಾಸ್ ನೀರಲ್ಲಿ ಸ್ಟ್ರಾ ಇಟ್ರೆ ಅದು ಯಾಕೋ ಬೆಂಡಾದ ಹಾಗೆ, ಮುರಿದು ಹೋದ ಹಾಗೆ ಕಾಣಿಸುತ್ತೆ. ಇದು ಬರೀ ಕಣ್ಣಿನ ಮೋಸ ಅನ್ಕೋಬೇಡಿ. ಇದರ ಹಿಂದೆ ಇರೋದೇ ಭೌತಶಾಸ್ತ್ರದ ಒಂದು ಸಿಂಪಲ್ ನಿಯಮ. ಅದೇ ಬೆಳಕಿನ ವಕ್ರೀಭವನ.
ನೋಡೋಕೆ ಇದೇನೋ ಮ್ಯಾಜಿಕ್, ಕಣ್ಣಿನ ಚಮತ್ಕಾರ ಅನಿಸ್ಬಹುದು. ಆದ್ರೆ ಇದು ಮ್ಯಾಜಿಕ್ಕೇ ಅಲ್ಲ. ಬದಲಿಗೆ ಇದಕ್ಕೊಂದು ಪಕ್ಕಾ ಸೈಂಟಿಫಿಕ್ ಕಾರಣ ಇದೆ. ಫಿಸಿಕ್ಸ್ನ ತುಂಬಾನೇ ನಿಖರವಾದ, ಪ್ರೆಡಿಕ್ಟಬಲ್ ಆದ ನಿಯಮಗಳ ಆಧಾರದ ಮೇಲೇನೆ ಹೀಗೆ ಆಗೋದು. ಸೊ ಇದಕ್ಕೆ ಅಸ್ಲಿ ಕಾರಣ ಏನು ಗೊತ್ತಾ? ಸಿಂಪಲ್. ಬೆಳಕು ಒಂದು ಮೀಡಿಯಂನಿಂದ ಇನ್ನೊಂದಕ್ಕೆ ಹೋಗುವಾಗ, ಅಂದ್ರೆ ಉದಾಹರಣೆಗೆ ಗಾಳಿಯಿಂದ ನೀರಿಗೆ ಹೋಗುವಾಗ, ಅದು ತನ್ನ ದಾರಿಯಿಂದ ಸ್ವಲ್ಪ ಬೆಂಡಾಗುತ್ತೆ ಅಷ್ಟೇ. ಇದನ್ನೇ ನಾವು ವಕ್ರೀಭವನ ಅಂತ ಕರೆಯೋದು. ಹಾಗಾದ್ರೆ ಈ ಬೆಂಡಿಂಗನ್ನ ಯಾವ ರೂಲ್ಸ್ ಕಂಟ್ರೋಲ್ ಮಾಡುತ್ತೆ? ಬನ್ನಿ ನೋಡೋಣ.
ವಕ್ರೀಭವನದ ಮೊದಲನೇ ನಿಯಮ ತುಂಬಾನೇ ಸರಳವಾಗಿದೆ. ಬೆಳಕು ಬೆಂಡಾಡ್ಬೇಕಾದ್ರೆ ಒಳಗೆ ಬರೋ ಲೈಟ್ ರೇ, ಅರೆ ಹೊರಗೆ ಹೋಗೋ ಲೈಟ್ ರೇ, ಇವೆಲ್ಲ ಎಷ್ಟು ನೀಟಾಗಿ ಒಂದೇ ಪ್ಲೇನಲ್ಲಿ ಅರೇಂಜ್ ಆಗಿರುತ್ತೆ ಅಂತ ಈ ನಿಯಮ ಹೇಳುತ್ತೆ.
ಸರಿ, ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಮೂರು ಮುಖ್ಯ ಪದಗಳು ಗೊತ್ತಿರ್ಬೇಕು. ಮೊದಲನೇದು ಪತನ ಕಿರಣ ಅಥವಾ ಇನ್ಸಿಡೆಂಟ್ ರೇ. ಅಂದ್ರೆ ಒಂದು ಸರ್ಫೇಸ್ಗೆ ಬಂದು ಬೀಳೋ ಬೆಳಕಿನ ಕಿರಣ. ನಮ್ಮ ಸ್ಟ್ರಾ ಉದಾಹರಣೆನೇ ತಗೊಂಡ್ರೆ, ಸ್ಟ್ರಾದಿಂದ ಹೊರಟು ನೀರಿನ ಸರ್ಫೇಸ್ ಮೇಲೆ ಬೀಳುತ್ತಲ್ಲ ಬೆಳಕು, ಅದೇ ಪತನ ಕಿರಣ.
ಓಕೆ, ನೆಕ್ಸ್ಟ್, ಆ ಬೆಳಕು ನೀರನ್ನ ಎಂಟರ್ ಆದ್ಮೇಲೆ ಬೆಂಡಾಗುತ್ತಲ್ಲ, ಆ ಬೆಂಡಾದ ಕಿರಣವನ್ನೇ ವಕ್ರೀಭವನ ಕಿರಣ ಅಥವಾ ರಿಫ್ರಾಕ್ಟೆಡ್ ರೇ ಅಂತ ಹೇಳ್ತೀವಿ. ಇದು ಸರ್ಫೇಸ್ ದಾಟಿ ತನ್ನ ದಾರಿಯನ್ನ ಬದಲಾಯಿಸ್ಕೊಂಡು ಮುಂದೆ ಹೋಗೋ ಬೆಳಕು.
ಈಗ ಇವೆರಡನ್ನೂ ಅಳತೆ ಮಾಡಕ್ಕೆ ನಮಗೊಂದು ರೆಫರೆನ್ಸ್ ಲೈನ್ ಬೇಕಲ್ವಾ? ಅದೇ ಲಂಬ ಅಥವಾ ನಾರ್ಮಲ್. ಇದೇನೂ ಇಲ್ಲ, ಬೆಳಕು ಯಾವ ಪಾಯಿಂಟ್ನಲ್ಲಿ ಸರ್ಫೇಸಿಗೆ ತಾಗುತ್ತೋ ಆ ಪಾಯಿಂಟ್ನಲ್ಲಿ ಸರ್ಫೇಸಿಗೆ 90 ಡಿಗ್ರಿಯಲ್ಲಿ ನಾವು ಎಳೆಯೋ ಒಂದು ಇಮ್ಯಾಜಿನರಿ ಲೈನ್ ಅಷ್ಟೇ.
ಹಾಗಾದ್ರೆ ಮೊದಲನೇ ನಿಯಮ ಏನ್ ಹೇಳತ್ತೆ ಗೊತ್ತಾ? ಸಿಂಪಲ್. ಈ ಪತನ ಕಿರಣ, ವಕ್ರೀಭವನ ಕಿರಣ ಮತ್ತೆ ಆ ಪಾಯಿಂಟಲ್ಲಿ ನಾವು ಎಳೆದ ಲಂಬ, ಈ ಮೂರೂ ಕೂಡ ಒಂದೇ ಸಮತಲದಲ್ಲಿ, ಅಂದ್ರೆ ಒಂದೇ ಪ್ಲೇನ್ನಲ್ಲಿರತ್ತೆ ಅಂತ ಹೇಳುತ್ತೆ.
ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ಮೂರು, ಅಂದ್ರೆ ಒಳಗೆ ಬರ್ತಿರೋ ಕಿರಣ, ಬೆಂಡಾದ ಕಿರಣ ಮತ್ತೆ ನಮ್ಮ ರೆಫರೆನ್ಸ್ ಲೈನ್, ಇವೆಲ್ಲ ಒಂದೇ ಫ್ಲಾಟ್ ಸರ್ಫೇಸ್ನಲ್ಲಿ ಇರುತ್ತೆ. ಅವು ಆ ಕಡೆ ಈ ಕಡೆ ಎಲ್ಲೂ ಚೆದರಿ ಹೋಗಲ್ಲ. ಬದಲಿಗೆ ಪರ್ಫೆಕ್ಟ್ ಆಗಿ ಒಂದೇ ಜಾಮೆಟ್ರಿಯಲ್ಲಿ ಜೋಡಣೆಯಾಗಿರುತ್ತೆ.
ಓಕೆ, ಸೊ ಫಸ್ಟ್ ಲಾ ಈ ಕಿರಣಗಳೆಲ್ಲ ಎಲ್ಲಿರುತ್ತೆ ಅಂತ ಹೇಳಿದ್ರೆ, ಸೆಕೆಂಡ್ ಲಾ ಬೆಳಕು ಎಷ್ಟು ಬೆಂಡ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮ್ಯಾಥಮ್ಯಾಟಿಕಲ್ ಪ್ರಿಸಿಷನ್ ಕೊಡುತ್ತೆ.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವೀಗ ಎರಡು ಆಂಗಲ್ಸ್ ಬಗ್ಗೆ ತಿಳ್ಕೋಬೇಕು. ಫಸ್ಟ್, ಪತನ ಕಿರಣಕ್ಕೂ ನಮ್ನ ನಾರ್ಮಲ್ ಲೈನ್ಗೂ ನಡುವೆ ಇರೋ ಆಂಗಲ್ ಇದೆಯಲ್ಲ, ಅದನ್ನ ಪತನ ಕೋನ ಅಥವಾ ಆಂಗಲ್ ಆಫ್ ಇನ್ಸಿಡೆನ್ಸ್ ಅಂತೀವಿ. ಅದೇ ರೀತಿ ವಕ್ರೀಭವನ ಕಿರಣ ಅಂದ್ರೆ ಬೆಂಡಾದ ಕಿರಣಕ್ಕೂ ನಾರ್ಮಲ್ಗೂ ನಡುವೆ ಇರೋ ಆಂಗಲ್ಗೆ ವಕ್ರೀಭವನ ಕೋನ ಅಥವಾ ಆಂಗಲ್ ಆಫ್ ರೀಫ್ರಾಕ್ಷನ್ ಅಂತ ಕರಿತೀವಿ.
ಸರಿ, ಈಗ ಎರಡನೇ ನಿಯಮ. ಇದು ಏನ್ ಹೇಳುತ್ತೆ ಅಂದ್ರೆ, ಒಂದು ನಿರ್ದಿಷ್ಟ ಬಣ್ಣದ ಬೆಳಕಿಗೆ ಮತ್ತು ಒಂದು ನಿರ್ದಿಷ್ಟ ಜೋಡಿ ಮೀಡಿಯಂಗಳಿಗೆ ಪತನ ಕೋನದ ಸೈನ್ ಮತ್ತು ವಕ್ರೀಭವನ ಕೋನದ ಸೈನ್ ನಡುವಿನ ರೇಷಿಯೋ ಯಾವಾಗ್ಲೂ ಕಾನ್ಸ್ಟೆಂಟ್ ಆಗಿರುತ್ತೆ. ಈಗ ಸೈನ್ ಅಂದ್ರೆ ಏನು ಅಂತ ತಲೆ ಕೆಡಿಸ್ಕೋಬೇಡಿ, ಅದು ಟ್ರಿಗ್ನೋಮೆಟ್ರಿಯಲ್ಲಿ ಬರೋ ಒಂದು ಮೆಷರ್ಮೆಂಟ್. ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ಆಂಗಲ್ ಚೇಂಜ್ ಆದ್ರೆ ಇನ್ನೊಂದು ಆಂಗಲ್ ಕೂಡ ಒಂದು ಫಿಕ್ಸ್ಡ್ ರೇಷಿಯೋದಲ್ಲಿನೇ ಚೇಂಜ್ ಆಗುತ್ತೆ. ಅವುಗಳ ನಡುವಿನ ಸಂಬಂಧ ಯಾವತ್ತೂ ಬದಲಾಗಲ್ಲ.
ಇಲ್ಲಿ ಇಡೀ ನಿಯಮದ ಅತಿ ಮುಖ್ಯವಾದ ಪದ ಅಂದ್ರೆ ಇದೆ, ಸ್ಥಿರ ಅಥವಾ ಕಾನ್ಸ್ಟೆಂಟ್. ಇದರ ಅರ್ಥ ಏನ್ ಗೊತ್ತಾ? ಬೆಳಕು ಬೆಂಡ್ ಆಗೋದು ರ್ಯಾಂಡಮ್ ಆಗಿ ಅಲ್ಲ. ಅದನ್ನ ನಾವು ಪ್ರಿಡಿಕ್ಟ್ ಮಾಡ್ಬೋದು, ರಿಪೀಟ್ ಮಾಡ್ಬೋದು ಮತ್ತೆ ಮ್ಯಾಥಮ್ಯಾಟಿಕಲ್ ಆಗಿ ಕ್ಯಾಲ್ಕುಲೇಟ್ ಕೂಡ ಮಾಡ್ಬೋದು. ಇದೇ ಸಿಂಪಲ್ ನಿಯಮ ನಮ್ಮ ಕ್ಯಾಮರಾ ಲೆನ್ಸ್ನಿಂದ ಹಿಡಿದು ನಮ್ಮ ಕಣ್ಣುಗಳವರೆಗೂ ಪ್ರತಿಯೊಂದನ್ನೂ ಕಂಟ್ರೋಲ್ ಮಾಡುತ್ತೆ.
ಸೊ ನಾವು ಈಗ ತಾನೇ ಕಲ್ತ ಈ ಎರಡೂ ನಿಯಮಗಳನ್ನ ಒಟ್ಟಿಗೆ ಸೇರಿಸಿದ್ರೆ ನಮಗೆ ಬೆಳಕಿನ ವಕ್ರೀಭವನದ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗ್ಬಿಡುತ್ತೆ.
ಬನ್ನಿ, ಒಮ್ಮೆ ಕ್ವಿಕ್ ಆಗಿ ರೀಕ್ಯಾಪ್ ಮಾಡೋಣ. ಮೊದಲನೇದು plane rule. Incident ray, refracted ray ಮತ್ತೆ ನಾರ್ಮಲ್, ಈ ಮೂರು ಒಂದೇ ಪ್ಲೇನ್ನಲ್ಲಿರುತ್ತೆ. ಎರಡನೇದು ratio rule. Angle of incidence ಮತ್ತೆ ಆಂಗಲ್ ಆಫ್ ರಿಫ್ರಾಕ್ಷನ್ ನಡುವಿನ ಮ್ಯಾಥಮ್ಯಾಟಿಕಲ್ ಸಂಬಂಧ ಒಂದು ನಿರ್ದಿಷ್ಟ ಸಿಚುವೇಶನ್ಗೆ ಯಾವಾಗ್ಲೂ ಕಾನ್ಸ್ಟೆಂಟ್ ಆಗಿರುತ್ತೆ.
ನಂಬೋಕೆ ಕಷ್ಟ ಆಗಬಹುದು, ಆದ್ರೆ ಈ ಎರಡೇ ಎರಡು ಸಿಂಪಲ್ ರೂಲ್ಸ್ ನೀರಲ್ಲಿರೋ ಸ್ಟ್ರಾ ಯಾಕೆ ಬೆಂಡಾಗ್ ಕಾಣಿಸುತ್ತೆ ಅನ್ನೋದ್ರಿಂದ ಹಿಡಿದು ನಾವು ಹಾಕೋ ಕನ್ನಡಕ, ಕ್ಯಾಮರಾ ಲೆನ್ಸ್ ಹೇಗೆ ವರ್ಕ್ ಆಗುತ್ತೆ, ಅಷ್ಟೇ ಯಾಕೆ, ಇಡೀ ಪ್ರಪಂಚದಾದ್ಯಂತ ಸಮುದ್ರದಡಿಯಲ್ಲಿ ಇಂಟರ್ನೆಟ್ ತರೋ ಫೈಬರ್ ಆಪ್ಟಿಕ್ಸ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋವರೆಗೂ ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡುತ್ತೆ.
ಹೋಗೋ ಮುನ್ನ ಒಂದು ಕೊನೆಯ ಪ್ರಶ್ನೆ. ಬೆಳಕು ಇಷ್ಟೊಂದು ಸ್ಟ್ರಿಕ್ಟ್ ಆದ, ಪ್ರಿಡಿಕ್ಟಬಲ್ ಆದ ನಿಯಮಗಳನ್ನೇ ಪಾಲಿಸುತ್ತೆ ಅಂದಮೇಲೆ, ನಾವು ನೋಡ್ತಿರೋ, ಗ್ರಹಿಸ್ತಿರೋ ಈ ಜಗತ್ತಿನಲ್ಲಿ ನಿಜವಾದ ರಿಯಾಲಿಟಿಯ ನಿಖರವಾದ ಚಿತ್ರಣ ಎಷ್ಟು ಮತ್ತು ಕೇವಲ ಒಂದು ಸುಂದರವಾದ ಇಲ್ಯೂಷನ್ ಅಂದ್ರೆ ಭ್ರಮೆ ಎಷ್ಟು? ಸ್ವಲ್ಪ ಯೋಚನೆ ಮಾಡಿ ನೋಡಿ.